Hello, I am Dimple, welcome to My Joyful Journey. ಇವತ್ತು ಮಡಿಕೇರಿಯಲ್ಲಿ ಕೂರ್ಗ್ ಬಸ್ ಅವ್ರದ್ದು ಒಂದು ಪಾಡ್ಕಾಸ್ಟ್ ಇದೆ. ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಲ್ಲೀಗ ಹೋಗುವಾಗ ನನಗೆ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತೇಳಿದರೆ ರೋಡೀಗ ತುಂಬ ಹಾಳಾಗ್ಬಿಟ್ಟಿದೆ. ಮತ್ತು ಅದನ್ನೇ ಕಾನ್ಸಂಟ್ರೇಷನ್ ಕಮ್ಮಿ ಆಗಿಬಿಟ್ರೆ ಆಮೇಲೆ ನಾನು ಎಲ್ಲಾದ್ರೂ ಹೋಗಿ ಕೊಟ್ಬಿಡ್ತೀನಿ. ಅದಕ್ಕೆ ಈಗ ಅಲ್ಲಿ ಹೋಗಿ ರೀಚ್ ಆದಮೇಲೆ ನಾನು ನಿಮಗೆ ಪುನಃ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಅವ್ರದ್ದು ಆಫೀಸ್ಗೆ ಹೋಗೋದು ಎಲ್ಲ. ಓಕೆ, ನಾನೀಗ ಬಂದು ರೀಚ್ ಆಗಿದ್ದೀನಿ ಇವ್ರದ್ದು ಆಫೀಸಿಗೆ. ಸೊ ನೋಡುವ, ಇಲ್ಲಿ ಕೇಳ್ಕೊಂಡು ಈಗ ಲೊಕೇಶನ್ ಇಲ್ಲಿಗೆ ಬಂದು ತಲುಪಿದ್ದೀನಿ. ಕಾವೇರಿ ಹಾಲ್ ಇದೆಯಲ್ಲ, ಅದ್ರದ್ದು ಹತ್ರನೇ ಇದೆ. ಸೊ ಈಗ ನಾವು ಹೋಗುವ, ಅದ್ರದ್ದು ಇಲ್ಲಿ ನೋಡ್ಬಿಟ್ಟು ಆಫೀಸ್ ಎಲ್ಲಿದೆ ಅಂತ ಹೇಳಿ ನೋಡಿ ಹೋಗುವ. ಬನ್ನಿ ಹೋಗುವ. ಈ ಬಿಲ್ಡಿಂಗ್ ಅಂತ ತೋರಿಸ್ತಾ ಇದೆ, ನೋಡುವ ಇಲ್ಲಿ ಎಲ್ಲಿ ಸ್ಟೇರ್ಕೇಸ್ ಇದೆ ಅಂತ ಹೇಳಿ ನೋಡಿ ಹೋಗುವ. ಇಲ್ಲಿ ಯಾರೋ ಗೊತ್ತಿರೋರು ಸಿಕ್ಕಿದ್ರು. ಹಲೋ, thank you.
ವೀಡಿಯೋಸ್ ಎಲ್ಲ ನೋಟ್ ಏನಿಪ್ಪಿನಿಂಗಡ
ನಿಂಗಡ ಪೆದ ಅಕ್ಕು ಅಕ್ಕು ದಾಡ ನಿಂಗ.
ಡಿಂಪಲ್ ನಾಚಪ್ಪಲ್ಲ ನಿಂಗ. ಓಕೆ, ಚಾಯ್ಪ ವೀಡಿಯೋಸ್ ಎಲ್ಲ ತೋಟದ ಮಂಡ
ಓಕೆ, thank you. ನಿಂಗಡ ಪೆದ ಓಕೆ, ನಿಂಗ Kavya.
ಅಚ್ಚನ್ ಕರುಂಬಯ್ಯ. Kavya.
Thank you so much. ಇನ್ನೇ ನೋಡ್ಕೊಂಡಿರಿ.
ಓಕೆ.
Okay, bye. Video ನೋಡ್ತೀನಿ ಅಂತ ಹೇಳಿದ್ರು. ಈ ಥರ ಕಾಣುವಾಗೆಲ್ಲ ಯಾರಾದರೂ ಬಂದ್ಬಿಟ್ಟು ವಿಡಿಯೋ ನೋಡ್ತೀವಿ ಖುಷಿ ಆಗತ್ತೆ ಅಂತ ಹೇಳುವಾಗ ತುಂಬಾ ಖುಷಿ ಆಗುತ್ತೆ. ಸೊ ನಾವೀಗ ಇವ್ರದ್ದು ಸ್ಟೇರ್ಕೇಸ್ ಇದು, ಆಫೀಸಿಗೆ ಹೋಗೋಣ ಬನ್ನಿ. ಆಫೀಸಿಗೆ ತಲುಪಿದ್ದೀನಿ. ಓಹ್, ಇವರಿಲ್ಲೇ ಇದ್ದಾರೆ. ಹಾಯ್,
ಎಲ್ಲಿ ನಾ ಕಾಣ್ತಿದ್ದೀನಾ? ಹಾಯ್ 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 ಹಾಯ್, ಕಾಣ್ತಾ ಇದೆ.
ಕಾಣ್ತಾ ಇದೆಯಾ? ಇರಿ, ನಮಸ್ಕಾರ.
ನನ್ನ ತಲೆನೇ ಕಾಣ್ತಾ ಇದೆಯಾ ಅಂತ ಬಂದೆ.
ಓಕೆ ಓಕೆ, ಸೊ ಬನ್ನಿ ನಾವು ಒಳಗೆ ಹೋಗುವ.
Welcome to Coorg Buzz.
ನಮಸ್ತೆ,
ಇದು ನಮ್ಮ ಸ್ಟುಡಿಯೋ ಆಫೀಸ್. ಬನ್ನಿ,
thank you. ನೋಡಿ ಇವ್ರದ್ದು ಆಫೀಸ್ ಇದು.
ಇದು ರೆಕಾರ್ಡ್ ಮಾಡೋ ಸ್ಟುಡಿಯೋ ಇಲ್ಲಿ.
ಓಕೆ,
ಈ ಕಡೆ ಬಂದರೆ ನಮ್ದು ಎಡಿಟಿಂಗ್ ಸೆಕ್ಷನ್.
ಓ ಇವ್ರದ್ದು ಎಡಿಟಿಂಗ್ ಇಲ್ಲಿ ನಡೆಯುತ್ತಂತೆ. ಓ ಹಲೋ, ಇವರು ಕ್ಯಾಮರಾ ಮುಂದೆ ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ.
Hi Vijay, Vijay editor, allrounder.
okay, ಓ ಇವ್ರದ್ದೊಂದು ವಿಡಿಯೋ ಎಡಿಟಿಂಗ್ ಆಗ್ತಾ ಇದೆ. ಸೊ ಇದು ನಿಮ್ದಾ?
ಇದು ನಮ್ಮ ಕಾರ್ಯಕ್ಷೇತ್ರ.
Okay okay okay. So ಇದು ತಗೊಳ್ಳಿ.
ಕೂತ್ಕೊಳ್ಳಿ. ಕಾಮತ್ ಮಿಠಾಯಿ ಮನೆ.
ಕಾಮತ್ ನಮ್ದು ವಿರಾಜ್ಪೇಟಲ್ಲಿ ಭಾರಿ ಫೇಮಸ್ ಆಗಿದೆ, ಚೆನ್ನಾಗಿರುತ್ತೆ ಅವ್ರದ್ದು ಸ್ವೀಟ್ ಎಲ್ಲ.
ಅದು ವೈನ್, ಬೇರೆ ಏನು ತಿಳ್ಕೊಳ್ಬೇಡಿ.
Two point wine and sweet. Thank you.
Welcome.
ಹಿಂಗೆಲ್ಲ ನಾವು ಕೊಡಗಿನ ಜನ ಎಲ್ಲರೂ ಹೋಗ್ಬೇಕು ಅಂತ ತಗೊಂಡು ಹೋಗೋದು.
ಅಲ್ಲ ಅಂತೇಳಿದ್ರೆ ಖಾಲಿ ಕೈಯಲ್ಲಿ ಹಾಗೆ ಅಲ್ಲ, ಅದು ನಮ್ದೊಂದು ಇದರಲ್ಲಿ ಎಲ್ಲಾದ್ರೂ ಹೋಗುವಾಗ ನಾವು ಖಾಲಿ ಕೈಯಲ್ಲಿ.
ಈಗೆಲ್ಲ ಮರ್ತು ಬಿಟ್ಟಿದ್ದಾರೆ, ಈಗೆಲ್ಲ ಮರ್ತು ಬಿಟ್ಟಿದ್ದಾರೆ. ನಮ್ಮ ಆಫೀಸಿಗೆ ಫಸ್ಟು ತಗೊಬಂದಿರೋದು. Thank you, thank you.
Thank you.
ಕೂತ್ಕೊಳ್ಳಿ.
ಅಲ್ಲ, ನಾವು ಇವ್ರದ್ದು ಪರಿಚಯ ಮಾಡಲಿಲ್ಲ. ನಾನೀಗ ಇವ್ರದ್ದು ಪರಿಚಯ ಮಾಡ್ಬೇಕು ಅಂತ ಇಲ್ಲ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ಇವ್ರನ್ನ ಸೊ ಇವರು ಕಿಶೋರ್ ರೈ ಕತ್ಲೆಗಾಡು ಅಂತ, ಕತ್ಲೆಗಾಡು.
ಈಗ ನಾನು ನಿಲ್ತೀನಿ, ನಾನು ಪರಿಚಯ ಮಾಡಿ. ಹೌದು, ಎಸ್,
ಓಕೆ, ಅವರು ಯಾಕೆಂತ ಹೇಳಿದ್ರೆ ಕನ್ನಡ ತುಂಬಾ ಚೆನ್ನಾಗಿ ಪ್ರೊನೌನ್ಸಿಯೇಷನ್ ಅವ್ರು ಚಂದ ಇರ್ತದೆ. ಮತ್ತೆ ನಾವು ಏನಾದರೂ ರಾಂಗ್ ಆಗಿ ಹೇಳಿದ್ರೆ ಮತ್ತೆ ಅವರು ಕಾಲೆಳಿತಾರೆ. ಹೇಳಿ, ನೀವು ನಿಮ್ಮ ಪರಿಚಯ ಮಾಡಿ.
ನಾ ಅಷ್ಟೇ. ಅದು ನಿಮ್ಮ ಪಾಡ್ಕಾಸ್ಟಲ್ಲಿ ಇನ್ನೊಮ್ಮೆ ಕೂರುವಾಗ ಯಾವಾಗನಾ ಓಪನಿಂಗ್ ಶಾಟ್ ನೆಟ್ ಇದೆ ತನು ವಿಡಿಯೋನು ಮಿಕ್ಸ್ ಅಂತ ನೋಡೋದ.
ನಾನು ಹೇಳೋ ಡೈಲಾಗ್ನ ನೀವು ಹೇಳಿ, ಅದೊಂದು ಡಿಫ್ರೆಂಟ್ ಆಗಿದೆ.
ನೀವೆಂತ ಹೇಳೋದು ಡೈಲಾಗ್?
Hello, I am Dimple, welcome to My Joyful Journey.
ಹಾಂ, ಹಲೋ, ನಾ Kishore, welcome to Dimple Joyful Journey. Hello, ನಮಸ್ಕಾರ. ಎಸ್ ಎಮ್ ಎಸ್ ಮಾತು ಕೂರ್ಬಸ್ನ ವಿಶೇಷ ಎಪಿಸೋಡ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಡಿಂಪಲ್ ಜಾಯ್ಫುಲ್ ಜರ್ನಿಗೆ ಹೋಗ್ತಾ ಇದ್ದೀವಿ. ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಿರ್ಬೋದು, ಏನು ಹೇಳ್ತಾ ಇದ್ದಾನಪ್ಪ, ಎಸ್ ಎಮ್ ಎಸ್ ಮಾತು ಹೇಳ್ತಿದ್ದಾನೆ, ಡಿಂಪಲ್ ಜಾಯ್ಫುಲ್ ಜರ್ನಿ ಅಂತ ಹೇಳ್ತಾ ಇದ್ದಾನೆ. ನಿಮ್ಗೆ ಗೊತ್ತೇ ಇದೆ, ನಮ್ಮ ಈ ಎಪಿಸೋಡ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಆ್ಯಕ್ಟಿವ್ ಇರ್ತಾರೆ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತಾರೆ, ಕಂಟೆಂಟ್ ಕ್ರಿಯೇಟರ್ಗಳು, ಇನ್ಫ್ಲೂಯೆನ್ಸರ್ಗಳು, ಅವ್ರನ್ನ ಮಾತಾಡಿಸಿ ಅವರ ಜೀವನದ ಚಿತ್ರಣವನ್ನು, ಅವರ ಹಿಂದಿನ ಶ್ರಮವನ್ನೆಲ್ಲವನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ಪ್ರಯತ್ನವನ್ನು ಈ ಸರಣಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಮಂದಿಯನ್ನು ಮಾತಾಡಿಸ್ತಾ ಇದ್ದೇವೆ. ಇವತ್ತಿನ ನಮ್ಮ ಎಪಿಸೋಡ್ನಲ್ಲಿ ಜೊತೆಯಾಗಿದ್ದಾರೆ.
ನಮಸ್ಕಾರ.
ಇಂಟ್ರೊಡಕ್ಷನ್ ನೀವೇ ಕೊಟ್ಬಿಡಿ.
ಯೂಶಲಿ ನಾನೇನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ hello, I am Dimple, welcome to My Joyful Journey ಅಂತ. ಆದರೆ ಇವತ್ತು ಫುಲ್ ಡಿಫ್ರೆಂಟ್ ಆಗಿ ಹೇಳ್ತಾ ಇದ್ದೀನಿ, hello, I am Dimple, welcome to Coorg Buzz.
Coorg Buzz S M S ಮಾತು ಇದಕ್ಕೆ ಟಾಟಾ ಹೇಳ್ತಾ ಈಗ ನಮ್ಮ ಕ್ಯಾಮರಾದಲ್ಲಿ ಮುಂದುವರ್ಸೋಣ.
Okay,
ವೀಕ್ಷಕರೇ, ನಾನು ಆಗಲೇ ಹೇಳಿದೆ, ಎಸ್ ಎಮ್ ಎಸ್ ಮಾತಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರುವಂಥವ್ರು, ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡೋರು.
ಕಂಡ್ಬಿಟ್ಟು ಮಾತಾಡೋಕ್ಕೆ ಆಯಿತು. ಆಗ ಏನಾಯ್ತು, ನನ್ನ ಮಗನಿಗೆ, ಅವನು ಚಿಕ್ಕವನಿದ್ದ ಆಗ, ಅವನಿಗೆ ಆಯ್ತು ನಾನೊಂದು ಯೂಟ್ಯೂಬ್ ಚಾನಲ್ ಮಾಡ್ಲಾ ಅಂತ ಹೇಳ್ಬಿಟ್ಟು. ನಾನು ಆಗ ಓಕೆ ಫೈನ್ ಮಾಡು ಅಂತ ಹೇಳ್ದೆ. ಅವನು ಹಂಗೇನೆ ಏನೇನೋ ವಿಡಿಯೋಸ್ನ ಹಂಗೆ ಹಾಕ್ತಾ ಇದ್ದ. ಅದರಲ್ಲಿ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ಹಾಗಾಗಿ ಸ್ವಲ್ಪ ಈಗ ಆಕ್ಟಿವ್ ಇದ್ದೀನಿ ಇನ್ಸ್ಟಾದಲ್ಲಿ. ಟೋಟಲ್ ಅರೌಂಡ್ ಒಂದು Hundred K hundred twelve K ಏನೋ ಇದೆ.
ಇಂಥದ್ದೇ ಟಾರ್ಗೆಟ್ ಏನಾದ್ರು ಇಟ್ಕೊಂಡಿದ್ದೀರಾ ಯೂಟ್ಯೂಬಲ್ಲಿ ಎಷ್ಟು ರೀಚ್ ಆಗಬೇಕು ಅಂತ?
ಇಲ್ಲಪ್ಪ, ಹಂಗೇನಿಲ್ಲ. ಅಂತೇಳಿ ಇದೆಲ್ಲ ನಾನು ಹೇಳ್ದೆ ಅಲ್ಲ, ಇದಕ್ಕೆ ನಾನು ಏನು ಪ್ಲಾನ್ ಮಾಡಿ ಬಂದಿದೆ ಅಂತದಲ್ಲ. ಇದು ನಾನು ಹಾಗೇನೆ ಒಂದು ಖುಷಿಯಾಗಿ ಒಂದು ಪ್ಯಾಷನ್ ಅಂತ ಮಾಡ್ಕೊಂಡು ಬಂದಿದ್ದು. ಈಗ ಸ್ವಲ್ಪ ಪ್ರೊಫೆಷನ್ ಅಂತ ತರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಅತಿ ಆಸೆ ಇರಬಾರ್ದಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟು ಇದೆ.
ಇಷ್ಟೆಲ್ಲ ಮಾಡ್ತಾ ಇದ್ದೆ. ಕಟ
ಕಾಫಿ ಪಚ್ಚೆ ಹಚ್ಚಿ.
ಹ್ಞೂ
ನೀವು ಅದನ್ನೇ ಕೈಯಲ್ಲೇ ಹಿಡ್ಕೊಂಡು.
ಅಲ್ಲ, ನಾನು ಹಿಂಗೆ ಮಾತಾಡಿ ಮಾತಾಡಿ, ಅಲ್ಲ ನಾನೇ ಯೋಚನೆ ಮಾಡೋದು, ನಾನು ಸ್ವಲ್ಪ ತುಂಬಾ ಜಾಸ್ತಿನೇ ಮಾತಾಡ್ಬಿಟ್ನಲ್ಲ ಅಂತ.
ನಿಮ್ಮ ಮನೆಯವ್ರು ಯಾವ ಥರ ಹೇಳಿದ್ರೆ ಹಿಂಗೆ ಮಾಡಿ ಬೇರೆ ಕೆಲಸ ಇಲ್ಲ ಅಂತ?
ಇಲ್ಲ, ಅವರು ಈಗ ನನಗೆ ಇದರಲ್ಲಿ ಸಪೋರ್ಟ್ ಮಾಡದಿದ್ರೆ, ಸ್ಟಾರ್ಟಿಂಗ್ ಅಂತ ನಾನು ಫೋನಲ್ಲೇ ಮಾಡ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಈಗ ಇನಿಷಿಯಲ್ ಸ್ಟೇಜಲ್ಲಿ ಯಾರು ಎಲ್ಲ ನಾವು ಟೆಕ್ನಿಕಲಿ ಅಷ್ಟು ಸ್ಟ್ರಾಂಗ್ ಆಗಕ್ಕೆ ಆಗೋದಿಲ್ಲ. ಸೊ ಹೈರಾನ್ ಹೂಂ ಮೈ, ಹೈರಾನ್ ಹೂಂ ಮೈ, ತೇರಿ ಮಾಸೂಮ್ ಸವಾಲೋಂ ಸೆ ಪರೇಶಾನ್ ಹೂಂ ಮೈ, ಹೋ ಪರೇಶಾನ್ ಹೂಂ ಮೈ. ಜಾಸ್ತಿ ಗೊತ್ತಿರಲ್ಲ ಅಷ್ಟು ಅಷ್ಟು ಚಂದ ಸೀರಿಯಸ್ ಆಗಿ ಇಲ್ಲ ಆಯ್ತಾ, ಎಂತ ಒಂದು.
ಚೆನ್ನಾಗಿ ಆಡ್ತಿರಲ್ಲ, ಸುಮ್ಮನೆ ಬಿಲ್ಡಪ್ ತಗೊಳ್ಳೋದಲ್ಲ, ಕೇಳೋಂಗಿದ್ಯಾ?
ಓಕೆ,
ಸುಮ್ಮನೆ ಬಿಲ್ಡಪ್ ತಗೊಳ್ಳೋದು. ಡಿಂಪಲ್ ನಾಚಪ್ಪ ಅವರ ಚಾನಲ್ನ ವ್ಯೂವರ್ಸ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಮ್ಮ ಚಾನಲ್ ನೋಡ್ತಿರೋರು ಅವರ ಚಾನಲ್ಗೊಮ್ಮೆ ವಿಸಿಟ್ ಮಾಡಿ. ಅವರು ಹೇಳಿದಾಗೆ ಸಾಕಷ್ಟು ಕಂಟೆಂಟ್ಗಳನ್ನ ಹಾಕಿದ್ದಾರೆ. ಎಷ್ಟು ಸಾವಿರದ
ಒಂದು ನಿಮಿಷ.
ಒಂದು ಲೆಕ್ಕ ಹಾಕ್ತಾ ಇದ್ದಾರೆ.
ಅಲ್ಲ, ನಾನು ನೋಟ್ ಮಾಡ್ಕೊಂಡು ಬಂದೆ. ಟೋಟಲ್ ವಿಡಿಯೋಸ್ ಸಾವಿರದ ಇನ್ನೂರ ಎಪ್ಪತ್ತೇಳಿದೆ, short Movies one ninety one ಇದೆ.
ಹೌದಾ? ಸಾವಿರದ ಇನ್ನೂರ ಇಪ್ಪತ್ತೇಳು videos. ಹ್ಞೂ ಅಷ್ಟು ನೋಡ್ಬೇಕಂದ್ರೆ ನಿಮಗೆ ಸುಮಾರು ಟೈಮ್ ಬೇಕು. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋಡಿ.
ಅದೇ ಹೈಯೆಸ್ಟ್ ವ್ಯೂಡ್ ವಿಡಿಯೋ ವಾಲಗ ಆಟ ಅಂತ ಇದೆ, ಅದು ಫೈವ್ ಟ್ವೆಂಟಿ ಕೆ ಇದೆ.
ಹಾಂ
ಮತ್ತೆ highest viewed short home home made treatment for nail fungus ಅಂತ ಒಂದು ಹಾಕಿದ್ದೆ, ಅದು ಟೂ ಸೆವೆಂಟಿ ಟೂ ಕೆ ಆಗಿದೆ ಶಾರ್ಟ್ಸಲ್ಲಿ.
ಹ್ಞೂ
ಹಾಗೆ short movie highest views hundred four K views. ಇದರಲ್ಲಿ ನೀವು ಏನಾದರೂ ಈಗ ಕ್ವಶನ್ ಕೇಳ್ಬೋದು ಅಂತ ಹೇಳಿ ಇದು ಹಾಕೊಂಡು ಬಂದಿದೆ. So total views twelve lakhs ಇದು.
ಎಷ್ಟು ಓದಿ ಬಿಡಿ. ಒಂದು ಕೋಟಿ ಇಪ್ಪತ್ತು ಲಕ್ಷ ತೊಂಬತ್ತೆರಡು ಸಾವಿರದ ಎಂಬತ್ಮೂರು.
ಓಕೆ, ನಾನು ಲ್ಯಾಕ್ಸ್ ಇದ್ದೆ, ಕೋಟಿಗೆ ಬಂದಿದೆ.
ಓಕೆ, ಅಷ್ಟು ವ್ಯೂಸ್ ಇದೆ. ಇಷ್ಟು ನೋಟ್ ಮಾಡ್ಕೊಂಡು ಬಂದಿದ್ರು, ಅದನ್ನು ಹೇಳಿ ಮುಗಿಸಿದ್ದಾರೆ ಕೊನೆಗೂ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಬ್ಬ ಅತಿಥಿಯ ಜೊತೆಗೆ ಅವರ ಸೋಷಿಯಲ್ ಮೀಡಿಯಾ ಜರ್ನಿಯ ಬಗ್ಗೆ ಮಾತಾಡ್ತಾ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ. ಧನ್ಯವಾದ.
Thank you.
Ejaz ದುದ್ದಿ ಅಂಡ ಹಾಯ್ ಮಾಡ. ನಾಚಿಕೆ ಸ್ವಲ್ಪ ಸ್ವಲ್ಪ ಮದುವೆ ವಯಸ್ಸಲ್ಲ, ಸಹಜ ನಾಚಿಕೆ ಇದ್ದೇ ಇರುತ್ತೆ. ಏನಿಲ್ಲ, ನಮ್ಮದು ಉಸ್ತುವಾರಿ ಸಚಿವ ಎಲ್ಲ ಎಲ್ಲೂ ಸ್ಕ್ರೀನ್ ಮುಂದೆ ಬರೋದಿಲ್ಲ.
ಅದಕ್ಕಾಗಿ ನಾವು ತೋರಿಸಿದ್ದೀಗ.
ನೀವು ಲಕ್ಕಿ, ನಿಮ್ಮ ಜಾಯ್ಫುಲ್ ಜರ್ನಿಯಲ್ಲಿ ಯಜಾಸನ್ನು ಸೇರ್ಕೊಂಡಿದ್ದಾನೆ.